ಗುತ್ತಿಗೆದಾರನ ಬೇಜವಾಬ್ದಾರಿತನ ಕೆಸರು ಗದ್ದೆಯಾದ ಮುಖ್ಯ ರಸ್ತೆ, ವಾಹನ ಸವಾರರ ನಿತ್ಯ ಪರದಾಟ. ಛೇ ಇದೇನು ರಸ್ತೆ, ಎಲ್ಲೆಂದರಲ್ಲಿ ತುಂಬಿದ ಕೆಸರು ರಾಡಿ ರಸ್ತೆಗಳು, ಸಂಪೂರ್ಣ ಹಾಳಾದ ಮುಖ್ಯ ರಸ್ತೆಗಳು, ಜನಸಂಚಾರ ಹಾಗೂ ವಾಹನ ಸವಾರರಿಗೆ ಸಂಕಷ್ಟ. ರೋಣ ಮತಕ್ಷೇತ್ರದ ಶಾಸಕರಾದ ಜಿ ಎಸ್ ಪಾಟೀಲ್ ಅವರು ಇತ್ತ ಕಡೆ ಗಮನಹರಿಸಿ ರಸ್ತೆ ಸುಧಾರಣೆ ಮಾಡಿ ರೈತರಿಗೆ ಹಾಗೂ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಗದಗ ಜಿಲ್ಲೆ ರೋಣ ತಾಲೂಕಿನ ಹೊಳೆಆಲೂರದಿಂದ ರೋಣವರೆಗೆ ಮುಖ್ಯ ರಸ್ತೆ ಇದೆ. ಅದರಲ್ಲಿ ಹುನಗುಂಡಿ ಕ್ರಾಸದಿಂದ ಕುರುವಟ್ಟಿ ಹೋಗುವ ರಸ್ತೆ ಮಧ್ಯದಲ್ಲಿರುವ ಮೂರು ಕಿಲೋಮೀಟರ್ ವರೆಗೆ ಲೋಕೋಪಯೋಗಿ ಇಲಾಖೆಯಿಂದ ಹೊಸ ರಸ್ತೆ ನಿರ್ಮಾಣ ಮಾಡುತ್ತಿದ್ದು, ಗುತ್ತಿಗೆದಾರನ ಬೇಜವಾಬ್ದಾರಿತನದಿಂದ ರಸ್ತೆ ಸಂಪೂರ್ಣ ಹದಗೆಟ್ಟು ರಸ್ತೆ ತುಂಬೆಲ್ಲ ಕೆಸರು ನಿಂತು ರೈತರು ಹಾಗೂ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರಯಾಣಿಸಬೇಕಿದೆ. ಗ್ರಾಮದ ಜನರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ರೈತರು ತಮ್ಮ ಜಮೀನುಗಳಿಗೆ ಹೋಗಲು ದ್ವಿಚಕ್ರ ಸೇರಿದಂತೆ ಹಲವು ವಾಹನಗಳು ಎಷ್ಟೋ ಬಾರಿ ಆಯತಪ್ಪಿ ಬಿದ್ದಿರುವ ಘಟನೆಗಳು ಕೂಡ ನಡೆದಿವೆ ಎಂದು ಈ ಗ್ರಾಮದ ನಿವಾಸಿಗಳು ಹೇಳುತ್ತಿದ್ದಾರೆ. ಈ ಮಾರ್ಗದ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳ ಸವಾರರು ಸ್ವಲ್ಪ ಎಚ್ಚರ ತಪ್ಪಿದರೂ ಅನಾಹುತ ಕಟ್ಟಿಟ್ಟ ಬುತ್ತಿಯಾಗಿದೆ. ರಸ್ತೆಯಲ್ಲಿ ಸಾಕಷ್ಟು ಗುಂಡಿಗಳಿವೆ. ಇದು ದ್ವಿಚಕ್ರ ಸೇರಿದಂತೆ ಆಟೋ, ಕಾರು, ಬೈಕ್, ಟ್ರ್ಯಾಕ್ಟರ್, ರೈತರ ಎತ್ತಿನ ಬಂಡಿ ಸೇರಿದಂತೆ ಹಲವು ವಾಹನಗಳ ಸವಾರರಿಗೆ ನುಂಗಲಾರದ ತುತ್ತಾಗಿದೆ. ವಾಹನ ಸವಾರರಿಗೆ ಏನಾದರೂ ಅನಾಹುತವಾದರೆ ಇದಕ್ಕೆ ಯಾರು ಹೊಣೆಗಾರರು? ಲೋಕೋಪಯೋಗಿ ಇಲಾಖೆನಾ ಅಥವಾ ಗುತ್ತಿಗೆದಾರರ ಅಥವಾ ಶಾಸಕರು ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಆದಷ್ಟು ಬೇಗ ರಸ್ತೆಯನ್ನು ಸುಧಾರಣೆ ಮಾಡಿ ರೈತರಿಗೆ ಹಾಗೂ ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು.
ರಸ್ತೆ ಎಲ್ಲಿಂದ ಎಲ್ಲಿವರೆಗೆ ಹೋಗತ್ರಿ ಇದು?
ಇದು ಹೊಳೆಆಲೂರಾಗಿಂದ ರೋಣಕ್ಕೆ ಹೋಗುತ್ತೆ ಸರ್ ಇದು.
ಹೊಳೆಯಿಂದ ರೋಣಕ್ಕೆ ಹೋಗುತ್ತೆ. ಇದು ಎಷ್ಟು ಕಿಲೋಮೀಟ್ರ್ ಐತ್ರಿ ಇದು ಇದು ಇದಾಗಿ?
ಇದೊಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಇರ್ಬೇಕು ಸರ್ ನಡ್ಬರ್ಕ್ ಇದು. ಹುನಗುಂಡಿ ಬೇ ಯಾವ್ದು ಕುರಟ್ಟಿ ನಡ್ಬರ್ಕ್ ಐತೆ ಸರ್ ಇದು.
ಹಾಂ ರೀ.
ಇದು ಆರು ತಿಂಗ್ಳು ಆತು ಸರ್ ಇದನ್ನು ಇದನ್ನು ಮಾಡಕ್ಕೆ ಕುಂತು. ಯಾವುದೇ ರೀತಿಯಿಂದ ಅವರು ಕಾಂಟ್ರಾಕ್ಟ್ರ್ ಅದ್ರ ಬಗ್ಗೆ ಇದನ್ನು ಮಾಡೇ ಇಲ್ಲ. ಸುದ್ದಿದ್ದ ರೋಡನ್ನು ಕಿತ್ತು ಕಾಟ ಎಲ್ಲ ಇದನ್ನು ಮಾಡಿ ಕೈ ಬಿಟ್ಬಿಟ್ಟಾರೆ ರೀ. ಇವು ದೊಡ್ಡ ಗಾಡಿ ಅಷ್ಟೇ ಇದ್ರಾಗ ಅಡ್ಡಾಡಕ್ಕೆ ಸ್ವಲ್ಪ ಇದಾಕುರಿ. ಇವು ಟೂ ವೀಲರು ನಾಲ್ಕು ವೀಲರ್ ಗಾಡಿ ಮಾತ್ರ ಅಡ್ಡಾಡಕ್ಕೆ ಆಗೋದೇ ಇಲ್ಲ ರೀ. ಈ ವರ್ಷ ಅದ್ರಾಗ ಮಳೆ ಒಂದು ಜಾಸ್ತಿ ಆಗೈತಿ. ಅಂಥದ್ರಾಗ ಈಗ ಟೂ ವೀಲರ್ನವ್ರು ತಮ್ಮ ಜೀವ ಕೈಯಾಗ ಹಿಡ್ಕೊಂಡನ ಹೋಗ್ಬೇಕು ರೀ. ಇಲ್ಲಾಂದ್ರೆ ಈ ರೋಡ್ನ್ಯಾಗ ಬರೋಕೆ ಆಗೋದೇ ಇಲ್ಲ ರೀ. ಹಂಗಾಗಿ ಮತ್ತು ಬೇರೆ ಕಡೆ ಎಲ್ಲೆಲ್ಲಿ ದಾರಿ ಅದಾವ ಆ ಕಡೆ ಅಂತ ಅಡ್ಡಾಡ್ಕೊಂತ ಹೊಂಟಾರೆ. ಯಾವುದೇ ಅಧಿಕಾರಿಗಳನ್ನು ಬಂದು ಕಾಟ್ ಇದ್ರ ಬಗ್ಗೆ ಏನೂ ಇದನ್ನು ಮಾಡಿಲ್ಲ. ಯಾವ ಎಮ್ ಎಲ್ ಎರು ಬಂದಿಲ್ಲ, ಯಾರೂ ಇದ್ರ ಬಂದಿಲ್ಲ, ಯಾವ ಗ್ರಾಮ ಪಂಚಾಯ್ತಿಯವರು ಬಂದಿಲ್ಲ. ಅದಕ್ಕೆ ಅದಕ್ಕೆ ಸ್ವಲ್ಪ ಮೇಲಿನ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಇದನ್ನು ತೊಗೊಂಡು ಬೇಗನೆ ಕೆಲಸ ಮುಗಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಕೇಳ್ಕೊಂತೀವಿ.
ತಮ್ಮ ಹೆಸರು?
ಜಗದೀಶ್ ಕ್ಯಾತನಗೌಡ್ರು ಅಂತೇಳಿ ಸರ್.